ಯಾವಯ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಹೇ ಸರ್ವ ಕಾರ್ಯೇಶ ಸರ್ವದ ಎನ್ನುತ್ತ ಯಾವಯ ಎಲ್ಲ ವಿಘ್ನಗಳಿಗೆ ಒಡೆಯನಾದಂತಹ ಆ ವಿಘ್ನೇಶ್ವರನ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತಿದ್ದೇನೆ. ಆದರೆ ಯಾವಯ ವಿಘ್ನೇಶ್ವರ ಒಮ್ಮೆ ಕೈಲಾಸದಲ್ಲಿ ಪಾರ್ವತ ದೇವಿಯ ಒಂದು ಪುಟ್ಟ ಬಾಲಕನಾಗಿ ಮಾಡಿ ಶಿವನು ಆಕಸ್ಮಿಕವಾಗಿ ಬಂದು ಶಿರಛೇದನವನ್ನು ಮಾಡಿ ಶಿವನ ಅನೇಕ ವರಗಳಿಂದ ಪುಟ್ಟಿದಾತ ಈ ವಿಘ್ನೇಶ್ವರ ಎಂದು ಹೇಳುವುದುಂಟು. ಆದರೆ ನಾವು ಇತಿಹಾಸದ ಪುಟಗಳು ಹಿಂತಿರುಗಿಸಿ ನೋಡಿದಾಗ, ನಾವು ಇತಿಹಾಸದ ಪುಟಗಳು ಹಿಂತಿರುಗಿಸಿ ನೋಡಿದಾಗ ಅದಕ್ಕೊಂದು ಕಾರಣ ಇರಬೇಕಲ್ಲವೇ? ಹಿಂದೊಮ್ಮೆ ಗಜರಾಕ್ಷಸ, ಮೂಕ ರಾಕ್ಷಸ ಈರ್ವರು ಆ ರಕ್ಕಸರು ಆ ಪರಮಾತ್ಮನ ಆಲಿಂಗನವನ್ನು ಮಾಡಿಕೊಂಡಿದ್ದಾರೆ. ಆ ಪರಮಾತ್ಮನ ಧ್ಯೇಯನ್ನು ಬಳಸಿಕೊಂಡಿದ್ದಾರೆ. ಅಂತಹ ಸಂದರ್ಭದಲ್ಲಿ ಆ ಗಜರಾಕ್ಷಸ, ಮೂಕ ರಾಕ್ಷಸ ಈ ಅಣ್ಣ ತಮ್ಮಂದಿರು ಈರ್ವರು ಸೇರಿಬಿಟ್ಟು ಶಿವನನ್ನು ಕುರಿತು ಘೋರವಾದ ತಪವನ್ನು ಆಚರಿಸಿ ಬಿಟ್ಟಿದ್ದಾರೆ. ಇವರ ತಪಸ್ಸಿಗೆ ಮೆಚ್ಚಿತನಾದಂತಹ ಪರಮಾತ್ಮನು ಪ್ರತ್ಯಕ್ಷನಾಗಿ, ಹೇ ಗಜರಾಕ್ಷಸ, ಮೂಕ ರಾಕ್ಷಸ, ನನ್ನಿಂದ ನಿಮಗೆ ಏನಾಗಬೇಕು, ಯಾವ ವರ ಬೇಕೆಂದು ಕೇಳಬೇಕೆಂದು ಆವಾಗ ಗಜರಾಕ್ಷಸ, ಮೂಕ ರಾಕ್ಷಸ, ಹೇ ಪರಮಾತ್ಮ, ಒಂದು ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟು ನಾವು ಇರಲಾರರು ಪ್ರಭು. ಆದ ಕಾರಣ ನೀನು ನನ್ನ ಆತ್ಮದಲ್ಲಿ ಸೇರಿಕೊಳ್ಳಬೇಕು. ಈ ಮಾತಿಗೆ ಯಾವ ಜಗದೊಡೆಯನಾದಂತಹ ಶಂಕರನಾದರು, ಹೇ ಗಜರಾಕ್ಷಸ, ಮೂಕ ರಾಕ್ಷಸ, ನಾನು ನಿಮ್ಮ ಈರ್ವರಲ್ಲಿ ಸೇರಿಕೊಂಡರೆ ಈ ಜಗತ್ತಿನ ಪಾಡೇನಾಗಬೇಕು? ಈ ಜಗತ್ತಿನಲ್ಲಿ ಉತ್ಪತ್ತಿ ಸ್ಥಿತಿ ಲಯಕರ್ತಕನಾದಂತಹ ನಾನು ಇಂತಹದರಲ್ಲಿ ನೀವು ಇಬ್ಬರಲ್ಲಿ ಸೇರಿಕೊಂಡರೆ ಈ ಜಗತ್ತಿನ ಪಾಡೇನಾಗಬೇಕೆಂದು ಕೇಳಿಬಿಟ್ಟಿದ್ದಾನೆ. ಯಾವುದು ನನಗೆ ತಿಳಿಯದು ಪರಮಾತ್ಮ, ಆದರೆ ನೀವು ಕೊಟ್ಟ ಮಾತಿನಂತೆ ನೀವು ಆತ್ಮದಲ್ಲಿ ಸೇರಿಕೊಳ್ಳಬೇಕೆಂದು ಕೇಳಿಬಿಟ್ಟಿದ್ದಾರೆ. ಯಾವ ಭಕ್ತರ ಪ್ರಿಯನಾದಂತಹ ಪರಮಾತ್ಮ, ಯಾವಯ ಕರುಣಾಮಯನಾದಂತಹ ಶಂಕರ ಅವನ ಅಪ್ಪಣೆಯ ಮೇರೆಗೆ ಗಜ ರಾಕ್ಷಸ, ಮೂಕ ರಾಕ್ಷಸ, ನಾನು ನಿಮ್ಮ ಆತ್ಮದಲ್ಲಿ ಸೇರಿಕೊಳ್ಳುತ್ತೇನೆ, ಅದು ಲಿಂಗಮಯವಾಗಿ ನಾನು ನಿಮ್ಮಲ್ಲಿ ಸೇರಿಕೊಳ್ಳುತ್ತೇನೆ ಎಂದು ಹೇಳಿಬಿಟ್ಟಿದ್ದಾನೆ. ಇದೇ ಪ್ರಕಾರವಾಗಿ ಜಗದೊಡೆಯನಾದಂತಹ ಶಂಕರ ಲಿಂಗಮಯವಾಗಿ ಅವರ ಆತ್ಮವನ್ನು ಸೇರಿಬಿಟ್ಟಿದ್ದಾನೆ. ಶಂಕರ ಆ ಗಜ ರಾಕ್ಷಸನ, ಮೂಕ ರಾಕ್ಷಸನ ಆತ್ಮದಲ್ಲಿ ಸೇರಿಕೊಂಡಾದ ಮೇಲೆ ಈ ಜಗತ್ತು ಬರಿದಾಗಿ ಬಿಟ್ಟಿದೆ. ಎತ್ತತ್ತ ನೋಡಿದರೂ ಅತ್ತತ್ತ ಶಿವನು ಕಾಣಲಿಲ್ಲ. ದೇವಾನು ದೇವತೆಗಳು ದಿಗ್ಭ್ರಾಂತರಾಗಿ ಬಿಟ್ಟಿದ್ದಾರೆ. ಇತ್ತ ಕಡೆ ಯಾವ ಕೈಲಾಸದ ಜಗದೀಶ್ವರನ ಸತಿ ಪಾರ್ವತಾ ದೇವಿಯು ಕಂಗಾಳಾಗಿ ಬಿಟ್ಟಿದ್ದಾಳೆ. ಎಲ್ಲ ವಾರ್ತೆಯು ನಾರದ ಮುಖಾಂತರವಾಗಿ ದೇವಾನು ದೇವತೆಗಳೇ ಚೆಲ್ಲಬೇಕಾದರೆ ಆಗ ಯಾವ ಯಾ ನಾರದ ಮಹರ್ಷಿಗಳು ದೇವಾನು ದೇವತೆಗಳನ್ನು ಒಗ್ಗೂಡಿಸಿಬಿಟ್ಟಿದ್ದಾನೆ. ಆದ ಕಾರಣ ಆ ಪರಮಾತ್ಮನು ಆ ಗಜರಾಕ್ಷಸನ, ಮೂಕ ರಾಕ್ಷಸನ ಆತ್ಮದಿಂದ ನಾವು ಹೇಗೆ ಆ ಪರಮಾತ್ಮನನ್ನು ಪಡೆಯಬೇಕೆಂದು ಚಿಂತಿಸುತ್ತಾ ಯಾವ ಯಾವ ಉಪಾಯಕರ್ತಕನಾದಂತಹ ಕಲಹ ಕರ್ತಕನಾದಂತಹ ಶ್ರೀಮನ್ನಾರಾಯಣ, ನಾವು ಒಂದು ಬಸವನ ಆಟವನ್ನು ಆಡೋಣ. ನಾವು ಬಸವನ ಆಟವನ್ನು ಆಡಿ ಗಜರಾಕ್ಷಸನ, ಮೂಕ ರಾಕ್ಷಸನನ್ನು ಮೆಚ್ಚಿಸಿ ಆಗ ನಾವು ಕೇಳುವಂತಹ ವರದಿಂದ ಆ ಪರಮಾತ್ಮನನ್ನು ನಾವು ಬಿಡಿಸಿ ತರಬಹುದು ಎಂದು ಚಿಂತಿಸುತ್ತಿದ್ದಾರೆ. ಅತ್ತ ಕಡೆ ಯಾವ ಜಗನ್ಮಾತೆಯಾದಂತಹ ಪಾರ್ವತಾದೇವಿ ಶಿವನಿಲ್ಲದ ಕೈಲಾಸ ಶೂನ್ಯವಾಗಿದೆ. ಯಾವ ಯಾವ ಪ್ರತಿನಿತ್ಯವೂ ಶಿವನನ್ನು ಸ್ಮರಣೆಯನ್ನು ಮಾಡುತ್ತಿದ್ದಾಳೆ. ಆ ಕೈಲಾಸದ ಶೂನ್ಯವಾದಂತಹ ಸಂದರ್ಭದಲ್ಲಿ ಯಾವ ಜಗನ್ಮಾತೆ ತನ್ನ ಷೋಡೋಪಚಾರಗಳಿಂದ ಒಂದು ಪುಟ್ಟ ಬಾಲಕನಾಗಿ ಮಾಡಿಬಿಟ್ಟು ಅದಕ್ಕೆ ಪ್ರಾಣ ಪ್ರಾಣ ಪ್ರಾಣವನ್ನು ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟಿದ್ದಾಳೆ. ಯಾವ ಪ್ರತಿನಿತ್ಯವೂ ಶಿವನ ಸ್ಮರಣೆಯನ್ನು ಮಾಡಬೇಕು. ಯಾವ ಸ್ನಾನ ಕ್ರಿಯಾದಿಗಳನ್ನು ಮಡಿ ಮಡಿ ವಸ್ತ್ರದಿಂದ ತೆಗೆದುಕೊಂಡು ಯಾವ ಜಗನ್ಮಾತೆಯಾದಂತಹ ಪಾರ್ವತಾದೇವಿ ಶಿವನಾಮ ಸ್ಮರಣೆಯಲ್ಲಿ ನಿರತಳಾಗಿದ್ದಾಳೆ. ಇತ್ತ ಕಡೆ ಯಾವ ಕೈಲಾಸದ ಒಡೆಯನಾದಂತಹ ಶಂಕರನ್ನು ಆಹ್ವಾನಿಸಲು ದೇವಾನು ದೇವತೆಗಳೆಲ್ಲರೂ ಸೇರಿಬಿಟ್ಟು ಆ ಗಜರಾಕ್ಷಸನ, ಮೂಕ ರಾಕ್ಷಸನ ಅರಮನೆಗೆ ಹೋಗಿಬಿಟ್ಟಿದ್ದಾರೆ. ಯಾವಯ ಆಟವನ್ನು ಆಡುತ್ತಿದ್ದಂತೆ ಯಾವಯ ಆ ಗಜರಾಕ್ಷಸ, ಮೂಕ ರಾಕ್ಷಸ, ದೇವಾನು ದೇವತೆಗಳೆಲ್ಲ ನಾವು ತನ್ನ ಅರಮನೆಗೆ ಬಂದ ಕಾರಣವೇನೆಂದು ಕೇಳಲು, ಗಜರಾಕ್ಷಸ, ಮೂಕ ರಾಕ್ಷಸ, ನೀನು ನಮ್ಮ ನಾಟ್ಯ ವೈರಾಗ್ಯವನ್ನು ನೋಡಿ, ನಮ್ಮ ಬಸವನ ಆಟವನ್ನು ನೋಡಿ ನೀನು ಮೆಚ್ಚಿದ್ದಾದರೆ ನಾವು ಕೇಳುವಂತಹ ವರವನ್ನು ನೀನು ಕೊಡಬೇಕು. ಅದೇ ಪ್ರಕಾರವಾಗಿ ಯಾವ ಯಾವ ದೇವಾನು ದೇವತೆಗಳೆಲ್ಲರೂ ಬಸವನ ಆಟವನ್ನು ಆರಂಭಿಸಿದ್ದಾರೆ. ಬಸವನ ಆಟವನ್ನು ಆರಂಭಿಸಿದಂತೆ ಯಾವಯ ಯಾವಯ ಬಸವನ ಆಟವನ್ನು ನೋಡಿ ತೃಪ್ತಿಪಟ್ಟಂತಹ ಗಜರಾಕ್ಷಸ ಮೂಕ ರಾಕ್ಷಸ, ದೇವಾನು ದೇವತೆಗಳೇ ತಾವು ಕೇಳಿದಂತಹ ವರವೇನೆಂದು ಕೇಳಿಬಿಟ್ಟಿದ್ದಾರೆ. ಏ ಗಜರಾಕ್ಷಸ, ಏ ಮೂಕ ರಾಕ್ಷಸ, ಒಂಬತ್ತು ಕೋಟಿ ಜೀವರಾಶಿಗಳಿಗೆ ಆಧಾರ ಸ್ತಂಭವಾದಂತಹ ಪರಮಾತ್ಮನನ್ನು ನಿನ್ನ ಆತ್ಮದಲ್ಲಿ ಅವಿತುಕೊಂಡಿದ್ದಾದರೆ ಜಗತ್ತು ಪಾಡೇನಾಗಬೇಕು? ಪರಮಾತ್ಮನಿಂದಲೇ ಉತ್ಪತ್ತಿ ಸ್ಥಿತಿ ಲಯಕರ್ತಕನಾಗಿರಬೇಕಾದರೆ ಈ ಜಗತ್ತು ಕಗ್ಗತ್ತಲಾಗಿ ಕೂಡಿದೆ. ಆದ ಕಾರಣ ಆ ಪರಮಾತ್ಮನನ್ನು ನಮಗೆ ಬಿಟ್ಟುಕೊಡು ಎಂದು ಕೇಳಿಬಿಟ್ಟಿದ್ದಾರೆ. ಮಾತನ್ನು ಕೇಳಿದ ಕೂಡಲೇ ಯಾವಯ ಗಜರಾಕ್ಷಸ ಮೂಕ ರಾಕ್ಷಸ ಬಹಳ ಕೋಪಿಷ್ಠರಾಗಿ ಬಿಟ್ಟಿದ್ದಾರೆ. ಏ ದೇವಾನು ದೇವತೆಗಳೇ, ಈ ಮಾತು ಸಲ್ಲದೋ ಸಲ್ಲದೋ ಸಲ್ಲದೋ. ಶಿವನನ್ನು ನನ್ನ ಆತ್ಮವನ್ನು ಬಗೆದು ನಾವು ಕೊಡಲಾರೆ. ನಿಮ್ಮ ಭಕ್ತಿಯಿಂದ ಆದರೂ ಬೇಕಾದರೆ ತೆಗೆದುಕೊಂಡು ಹೋಗಬಹುದು. ಆವಯ್ಯ ಎಷ್ಟು ಹೇಳಿದರು ಕೇಳದಂತಗ ಈ ಗಜರಾಕ್ಷಸ ಮೂಕ ರಾಕ್ಷಸ ಕೂಡಲೇ ಯಾವ ಯಾವ ದೇವಾನು ದೇವತೆಗಳು ಆ ಅರಮನೆಯಲ್ಲಿ ಶಿವನಾಮ ಸ್ಮರಣೆಯನ್ನು ಮಾಡಿಬಿಟ್ಟಿದ್ದಾರೆ. ಸಹಸ್ರ ಸಹಸ್ರ ಶಿವನಾಮ ಸ್ಮರಣೆ ಮಾಡುತ್ತಿದ್ದಂತೆ ಯಾವಯ ಆ ಗಜರಾಕ್ಷಸನ ಮೂಕ ರಾಕ್ಷಸನ ಆತ್ಮವು ಎರಡು ಭಾಗವಾಗಿ ಪರಮಾತ್ಮನು ಹೊರಬಂದಿದ್ದಾನಯ್ಯ. ಹೊರ ಬಂದ ಕೂಡಲೇ ದೇವಾನು ದೇವತೆಗಳು ಸಂತುಷ್ಟರಾದರು. ಹಿಂದಗಡೆ ಗಜರಾಕ್ಷಸ ಮೂಕ ರಾಕ್ಷಸ, ಮೋಸ ಮಾಡಿದೆಯಲ್ಲ ಶಿವ, ಮೋಸ ಮಾಡಿದೆಯಲ್ಲ ಶಿವ ಎಂದು ಕೇಳಿದಂತಹ ಸಂದರ್ಭದಲ್ಲಿ ಯಾವಯ ಆ ಗಜರಾಕ್ಷಸನೇ ಮೂಕ ರಾಕ್ಷಸನಿಗೆ ವರವನ್ನು ಕೊಟ್ಟು ಬಿಟ್ಟಿದ್ದಾನೆ. ಗಜರಾಕ್ಷಸ, ಕೆಲವೇ ದಿನಗಳ ನಂತರ ನಾನು ನಿನ್ನನ್ನು ಕುಮಾರನಾಗಿ ಸ್ವೀಕರಿಸುತ್ತೇನೆ. ಏ ಮೂಕ ರಾಕ್ಷಸ, ನನ್ನ ಕುಮಾರನಿಗೆ ವಾಹನವಾಗಿ ನಿನ್ನನ್ನು ಸ್ವೀಕರಿಸುತ್ತೇನೆ ಹೇಳಿಬಿಟ್ಟು ನೇರವಾಗಿ ಕೈಲಾಸಕ್ಕೆ ಬಂದಿದ್ದಾನಯ್ಯ. ಯಾವಯ ತ್ರಿಶೂಲಧಾರ ಜಟಾ ಜಟಾಧಾರನಾದಂತಹ ಶಂಕರ ನೇರವಾಗಿ ಕೈಲಾಸದ ದ್ವಾರ ಬಾಗಿಲಲ್ಲಿ ನಿಂತು ಬಿಟ್ಟಿದ್ದಾನೆ. ಆದರೆ ಪ್ರತಿ ನಿತ್ಯವೂ ಶಿವನಾಮ ಸ್ಮರಣೆ ಮಾಡುತ್ತಿದ್ದಂತಹ ಜಗನ್ಮಾತೆಯಾದಂತಹ ಪಾರ್ವತಾದೇವಿ ಒಂದು ಪುಟ್ಟ ಬಾಲಕನ ನೆರವಾಗಿ ಆ ದ್ವಾರ ಬಾಗಿಲಲ್ಲಿ ನಿಲ್ಲಿಸಿಬಿಟ್ಟು ಸ್ಥಾನ ಗೃಹಕ್ಕೆ ಹೋಗಿಬಿಟ್ಟಿದ್ದಾಳೆ. ಆದರೆ ಕೈಲಾಸದ ನೇರವಾಗಿ ಕೈಲಾಸಕ್ಕೆ ಬಂದಂತಹ ಪರಮಾತ್ಮ ಹೊರಗಡೆ ಹೋಗಲು ಯಾವಯ ಆ ಬಾಲಕ, ಏ ನಿಲ್ಲು, ನಿನ್ನ ಆ ತನ್ನ ತಾಯಿಯ ಅಪ್ಪಣೆಯನ್ನು ಮೀರಿ ನೀನು ಹೋಗಲಾರೆ ಎಂದು ಹೇಳಿದ ಕೂಡಲೇ ಯಾವಯ ಪರಮಾತ್ಮ, ಈ ಕೈಲಾಸ ನನ್ನದು, ಈ ಕೈಲಾಸಕ್ಕೆ ನಾನು ಬರುವುದಕ್ಕೆ ಯಾರ ಆತಂಕವೇನಯ್ಯ ಎಂದು ಎಷ್ಟು ಹೇಳಿದರೂ ಕೇಳದಂತಹ ಆ ಬಾಲಕ ತ್ರಿಶೂಲವನ್ನು ತೆಗೆದುಕೊಂಡು ಆ ಬಾಲಕನನ್ನು ಚಿರಛೇದನವನ್ನು ಮಾಡಿಬಿಟ್ಟನೆ. ಚಿರಛೇದನ ಮಾಡಿದಂತಹ ಸಂದರ್ಭದಲ್ಲಿ ರುಂಡ ಒಂದು ಕಡೆ, ಮುಂಡ ಒಂದು ಕಡೆ, ರುಂಡ ಒಂದು ಕಡೆ, ಮುಂಡ ಒಂದು ಕಡೆ. ಯಾವ ಯಾವ ಬಾಲಕ ಅಮ್ಮ ಎಂದು ಕೂಗಿದ ತಕ್ಷಣವೇ ಎತ್ತ ತಾಯೇ ಯಾವ ಮಾನಸ ಪುತ್ರನನ್ನು ನೋಡಲು ದಡ ದಡನೆ ಓಡೋಡಿ ಬಂದು ಬಿಟ್ಟು ಮಗನ ರುಂಡ ಮುಂಡಗಳನ್ನು ನೋಡಿಬಿಟ್ಟು ಅಯ್ಯೋ ಶಿವ ಶಿವ ಎಂದು ಗೋಳಾಡುತ್ತಿರುವಂತಹ ಸಂದರ್ಭದಲ್ಲಿ ಆವಯ ಆ ಪರಮಾತ್ಮ ದೇವಿಯನ್ನು ಸಮಾಧಾನವನ್ನು ಪಡಿಸಿದ್ದಾನೆ. ಇತ್ತ ಕಡೆ ಇತ್ತ ಕಡೆ ಯಾವಯ ಪರಮಾತ್ಮ ಯಾವಯ ನಂದಿ ಭೃಂಗಿ ಗಜಾನನ ಷಡಾನನ ಯಾವಯ ವೀರಭದ್ರನ ಕರೆದಿದ್ದಾನೆ. ಕೆಲವು ತನ್ನ ಉತ್ತರ ಮುಖಕ್ಕೆ ಯಾರು ಮುಖ ಮಾಡಿ ಮಲಗಿರವರು ಅವನ ಚಿರಛೇದನವನ್ನು ಮಾಡಿ ಬನ್ನಿ, ಅದರಲ್ಲಿಯೂ ನನ್ನನ್ನು ಸ್ಮರಣೆಯನ್ನು ಮಾಡುತ್ತಿರುವಂತಹ ಅಂತಹ ಶಿರವನ್ನು ಕಡಿದು ತನ್ನಿ ಎಂದು ಹೇಳಿ ಬೇಡಿದಾಗಲೇ ಅದೇ ಪ್ರಕಾರವಾಗಿ ನಂದಿ ಭೃಂಗಿ ಗಜಾನನ ಷಡಾನನ ವೀರಭದ್ರ ಸಮೇತರಾಗಿ ಉತ್ತರ ದಿಕ್ಕಿಗೆ ನಡೆದು ಬಿಟ್ಟಿದ್ದಾರೆ. ಆ ಉತ್ತರ ದಿಕ್ಕಿನಲ್ಲಿ ಒಂದು ಹಳ್ಳದಲ್ಲಿ ಆನೆ ಮಾತ್ರ ಶಿವನಾಮ ಸ್ಮರಣೆ ಮಾಡುತ್ತಿದೆ. ಎಂತೆಂತ ನೋಡಿದರೂ ಯಾರು ಶಿವನಾಮ ಸ್ಮರಣೆ ಮಾಡುತ್ತಿಲ್ಲ. ಆದರೆ ಒಂದು ಆನೆಯು ಮಾತ್ರ ಅಂಬಾರಿಯೋ ನಾಮ ಸ್ಮರಣೆಯನ್ನು ಮಾಡುತ್ತಿರುವುದನ್ನು ಕಂಡುಬಿಟ್ಟು ವೀರಭದ್ರ ಮುಂಡವನ್ನು ತೆಗೆದುಕೊಂಡು ಆನೆಯ ಮುಖವನ್ನು ಕಡಿದು ಬಿಟ್ಟು ನೇರವಾಗಿ ಕೈಲಾಸಕ್ಕೆ ಬಂದಿಳಿಸಿದ್ದಾರೆ. ಯಾವಯ ರುಂಡಕ್ಕೆ ಮುಂಡವನ್ನು ಜೋಡಿಸಿದಂತಹ ಯಾವಯ ಪರಮಾತ್ಮ ಆತನೇ ಪರಮಾತ್ಮನಿಗೆ ಸಂತೋಷವಾದರೂ ಸಹ ಯಾವ ಪಾರ್ವತ ದೇವಿಗೆ ಸಂತೋಷವಾಗಲಿಲ್ಲ. ನನ್ನ ಕುಮಾರನಿಗೆ ಯಾವ ಆನೆಯ ಮುಖವನ್ನು ಇಟ್ಟರಲ್ಲ, ಗೋಳಾಡುತ್ತಿರಬೇಕಾದರೆ ಅಂತಹ ಸಂದರ್ಭದಲ್ಲಿ ಯಾವ ಪರಮಾತ್ಮ ಅನೇಕ ವರಗಳನ್ನು ಕೊಟ್ಟಿದ್ದಾನೆ. ದೇವತೆಗಳಾಗಲಿ, ದೇವಮಾನವರಾಗಲಿ, ನರಮಾನವರೇ ಆಗಲಿ, ಪ್ರಥಮ ಪೂಜೆ ನಿನ್ನ ಕುಮಾರನಿಗೆ ಆಗಬೇಕು. ಯಾವ ಶುಭ ಲಗ್ನ, ಶುಭ ಮುಹೂರ್ತ, ಶುಭ ಮುಹೂರ್ತದಲ್ಲಿ ಪ್ರಥಮವಾಗಿ ಪೂಜೆ ಕರ್ತಕನಾಗಿ ಆ ವಿಘ್ನೇಶ್ವರನನ್ನು ಸ್ಥಾಪಿಸಬೇಕು. ವಿಘ್ನೇಶ್ವರನ ಅಡಿದಾವರೆಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಹರ ಹರ ಮಹಾದೇವ ದೇವ, ಹರ ಹರ ಮಹಾದೇವ ದೇವ.